ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ. ಈಗ ವಿಷಯಕ್ಕೆ ಬರೋಣ. ಇವತ್ತು ವೈಕುಂಠ ಏಕಾದಶಿ ಸ್ನೇಹಿತರೆ. ಏಕಾದಶಿ ಎಂದರೆ 11 ಎಂಬ ಅರ್ಥ ಇದೆ. ತಿಂಗಳಲ್ಲಿ 2 ಏಕಾದಶಿ ಇರ್ತವೆ. ಈ ದಿನಗಳಲ್ಲಿ ಉಪವಾಸವಿದ್ದುಕೊಂಡು ವ್ರತಾಚರಣೆ ಮಾಡಿದ್ರೆ ಒಳ್ಳೆಯದು ಅಂತ ಅನ್ನೋ ಒಂದು ನಂಬಿಕೆ ಇದೆ. ಈ ಇವತ್ತಿನ ಏಕಾದಶಿ ಬಂದ್ಬಿಟ್ಟು ವೈಕುಂಠ ಏಕಾದಶಿ ಅಂತ. ಇದು ಚಂದ್ರಮಾನ ಪುಷ್ಯಮಾಸ ಶುಕ್ಲ ಪಕ್ಷದಂದು ಧನುರ್ಮಾಸದಲ್ಲಿ ಬರುವಂಥ ಏಕಾದಶಿ ಇದು. ಇದರ ವಿಶೇಷ ಏನಂತಂದರೆ, ಈ ದಿನದಲ್ಲಿ ಸ್ವರ್ಗದ ಬಾಗಿಲು, ವೈಕುಂಠದಲ್ಲಿ ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂಬ ಒಂದು ಪ್ರತೀತಿ. ಆದ್ದರಿಂದ ಇವತ್ತು ವಿಷ್ಣು ವೆಂಕಟೇಶ್ವರ ದೇವಾಲಯಗಳಿಗೆ ಹೋಗಿ ವಿಷ್ಣು ದ್ವಾರ ಎಂಬ ದ್ವಾರ ಮುಖೇನ ಆ ಭಗವಂತನನ್ನು ನಾವು ದರ್ಶನ ಮಾಡಿದರೆ ಮೋಕ್ಷ ಸಿಗುತ್ತದೆ ಅಥವಾ ಸ್ವರ್ಗ ಸಿಗುತ್ತದೆ, ಪ್ರಾಪ್ತಿಯಾಗುತ್ತದೆ ಅಂತ ಅನ್ನೋ ಒಂದು ನಂಬಿಕೆ. ಈಗ ಈ ವೈಕುಂಠ ಏಕಾದಶಿ ಅಂತ ಏನಕ್ಕೆ ಬಂತು ಅಂತ ನೋಡೋದಾದರೆ, ಪದ್ಮಪುರಾಣದ ಪ್ರಕಾರ ಒಮ್ಮೆ ಮುರಾಸುರ ಎಂಬ ಅಸುರನಿದ್ದನು. ಅವನು ಬ್ರಹ್ಮನಿಂದ ಪಡೆದ ವರದಿಂದ ದೇವತೆಗಳಿಗೆ ದುಸ್ವಪ್ನವಾಗಿದ್ದನು. ಅವರು ವಿಷ್ಣುವನ್ನ ಸಹಾಯವನ್ನು ಕೋರಿದರು. ಅವರು ಯುದ್ಧದಲ್ಲಿ ಅಸುರನ ವಿರುದ್ಧ ಹೋರಾಡಿದರು. ಆದರೆ ಅವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಯಾರಿಗೆ ಸಾಧ್ಯವಾಗಲಿಲ್ಲ? ಈ ದೇವತೆಗಳಿಗೆ ಸಾಧ್ಯವಾಗಲಿಲ್ಲ. ಅವರು ಬದರಿಕಾಶ್ರಮದ ಸುತ್ತಮುತ್ತಲಿನ ಸಿಂಹಾವತಿ ಎಂಬ ಗುಹೆಗೆ ಪ್ರಯಾಣಿಸಿದರು. ಅಲ್ಲಿ ಅವರನ್ನು, ಮುರಾಸುರರನ್ನು ಹಿಂಬಾಲಿಸಿಕೊಂಡು ದೇವತೆಗಳು ಹೋದರು. ಅಲ್ಲಿ ವಿಷ್ಣುವು ತನ್ನ ದೈವಿಕ ಶಕ್ತಿಯಿಂದ ಸೃಷ್ಟಿಸಲ್ಪಟ್ಟ ಯೋಗಮಾಯ ಎಂಬ ದೇವತೆಯನ್ನು ಕರೆದರು. ಅವಳು ಅಸುರನನ್ನು ಕೊಂದರು. ಪ್ರಸನ್ನವಾದ ವಿಷ್ಣುವು ದೇವಿಗೆ ಏಕಾದಶಿ ಅಂತ ಉಪನಾಮವನ್ನು ಅರ್ಪಿಸಿದರು ಮತ್ತು ಅವಳು ಭೂಮಿಯ ಎಲ್ಲ ಜನರ ಪಾಪಗಳನ್ನು ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದಾಳೆ ಎಂದು ವಿಷ್ಣು ಪರಮಾತ್ಮರು ಘೋಷಣೆ ಮಾಡಿದರು. ವೈಷ್ಣವ ಸಂಪ್ರದಾಯದಲ್ಲಿ ಈ ಸಂದರ್ಭದಲ್ಲಿ ಉಪವಾಸವನ್ನು ಆಚರಿಸುವ ಮತ್ತು ಏಕಾದಶಿಯನ್ನು ಆರಾಧಿಸುವ ಎಲ್ಲರೂ ವೈಕುಂಠವನ್ನು ಪಡೆಯುತ್ತಾರೆ ಅಂತ ಅವರು ವಿಷ್ಣುವು ಹೇಳಿದರು. ಹೀಗೆ ಮೊದಲ ಏಕಾದಶಿ ಬಂದಿತಂತೆ. ಮತ್ತು ಅದು ಧನುರ್ಮಾಸದ ಶುಕ್ಲಪಕ್ಷ ಏಕಾದಶಿ ದಿವಸ ವೈಕುಂಠ ಏಕಾದಶಿ ಅಂತ ಆಚರಣೆಗೆ ಬಂತು ಅಂತ ಅನ್ನೋ ಒಂದು ಪುರಾಣದಲ್ಲಿರುವಂಥ ಕತೆ ಸ್ನೇಹಿತರೆ. ಈಗ ಈ ವಿಡಿಯೋದ ಮಹತ್ವ ಗೊತ್ತಾಯ್ತಲ್ಲ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಹೋಗಿ ಬರೋದಾ? ನಮಸ್ಕಾರ, ಧನ್ಯವಾದಗಳು.